ம பிரதிபிம்புத்தாய் தந்திர நம்மே பாயிவரக சந்திராமன பிரதிபிம்புத்த ಚಂದ್ರ ನನ್ನಲ್ಲಿ ಆದರ್ತ ಇದ ಮೈ ಹುಚ್ಚತನ ಹಾ ಹಾ ಜಾಗತನ ಆಲಾ ಹಂಗೈ ಅನುಸರ ಮುತ್ತ ಅದ ಕುಂದ್ ಒಳಗ ಈ ಹುಡುಗರ್ ಯಾಗ್ಲಿ ಪದ ಸಣ್ಣ ಸುಮ್ಮನ ಕಪ್ ಕುತ್ತಿತ್ತಕ ನೀವ್ ಬಾಯಿ ಒಟ್ಟು ಮಾಡ್ಲತ್ತಿರಲ್ಲಾ ಇವ್ ನಿಮ್ಮ ದಡ್ಡ ಕಣ ನಿಮ್ಮ ದಡ್ಡ ಕಣ ಇದ ಮದ ಮಾರಿ ಮುತ್ತ ಆಹಾ ಅವನ ಮಾರ್ಗದರ್ಶಕ ಒಳಗೆ ನಡೀತಿರ್ತಕ್ಕಂಥ ಮರ್ಯಾದ ಇಟ್ಟು ಹೆಚ್ಚಿಗೆ ಭೂಮಿ ಹತ್ತಮಿಯವರೆಗೆ ಕೂಡಿರ್ತಕ್ಕಂಥ ಎಲ್ಲ ಕಲಾ ಪ್ರೇಮಿಗಳಿಗೆ ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ ಹೇಳಿ ಅದಕ್ಕೆ ಕುಮಾರಣ್ಣ ಸರ ಮಹಾತ್ಮರು ಮಹಾತ್ಮವಿಗಳು ಮಹಾನ್ ಮೇಧಾವಿಗಳು ಅಂತ ಮಾತುಗಳಲ್ಲಿ ಹೆಂಗ್ ಹೇಳ್ತಾರೆ ಸರ ಎತ್ತಣ ಬಾಬರ ಎತ್ತಣ ಕೋಗಿಲೆ ಎತ್ತನಿಂದ ಸಂಬಂಧ ಹುಯ್ಯಾಯಿ ಸಮುದ್ರದಲ್ಲಿಯ ಉಪ್ಪು ಎತ್ತನಿಂದ ಸಂಬಂಧ ಹುಯ್ಯ ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದತ್ತ ಸಂಬಂಧ ಹುಯ್ಯ ಎಲ್ಲೋ ಒಂದು ಬೆಳೆದಿರ್ತಕ್ಕಂಥ ಮಾವಿನ ಮರ ವಸಂತ ಋತುವೊಳಗಿಗಳು ಕುಹು ಕುಹು ಅಂತ ಹೇಳಿ ಬಂದು ಆ ಮಾವಿನ ಗಿಡಕ್ಕ ಚುಂಚು ಹೊಡೆದು ತಿಂದು ಆನಂದದಿಂದ ತಿರುಗಾಡ್ತಾವು ಎತ್ತ ಸಂಬಂಧ ಅದ ಎಲ್ಲೋ ಒಂದು ಬೆಟ್ಟದಾಗ ಗಿಡ ಬೆಳೆದು ನೆಲ್ಲಿಕಾಯಿ ಆಗ್ಯದ ಸಮುದ್ರ ಹುಣವಿಗೋಗಿ ಸಮುದ್ರ ಉಕ್ಕದ ಮುಂದ ಉಪ್ಪಾಗ್ಯದ ಎಲ್ಲಿ ನೆಲ್ಲಿಕಾಯಿ ಎಲ್ಲಿ ಉಪ್ಪ ಎತ್ತನಿನ್ ಎತ್ತ ಸಂಬಂಧ ಹಾ ದೋರ ಸಿದ್ಧ ಸಿದ್ಧತಿಗೆ ಎಷ್ಟೋ ಯುಗ ಯುಗಾಂತರಗಳ ಹಿಂದಾದರೂ ಇವತ್ತ ಅವರ ನಾಮ ಜಪನ ಮಾಡಲುತ್ತೀರಿ ಭುವೇಶ್ವರ ಲಿಂಗಕ್ಕೂ ನನಗೂ ಎತ್ತನೆ ಎತ್ತ ಸಂಬಂಧವಯ್ಯ ಹಂಗೆ ಈ ಶಿದ್ಧರ ಶಿವನಾಮಕ್ಕ ನಮಗ ಎಲ್ಲಿದು ಎಲ್ಲಿ ಸಂಬಂಧ ಜಗತ್ತದೊಳಗ ನಮ್ಮ ಸೊನಾರ ಗೌಡು ಹುಟ್ಟಿಯ ಹುಟ್ಟಿ ಸೊನಾರ ಕೀರ್ತಿ ಮುಗಿದ ಮುಗಿಸಿದ್ರು ಶಿಶು ಮಕ್ಕಳವಾಗಿ ಉತ್ನಾಳ್ ಜನಿಸಿ ಬಂದಾರ ಅಣ್ಣವರು ಮತ್ತು ಗೌಡರದು ಎತ್ತನಿಂದ ನಾವು ಮಾಡುದು ಪುಣ್ಯದ ಪ್ರತಿಫಲಾದ ಈ ಪರಮಾತ್ಮನ ಶಿವನು ದುರ್ಲಭದ ಸಿಕ್ಕೂ ಇದು ಭವ ಲಾಭದ ಆ ಸಿಕ್ಕೂ ಇದು ಲಾಭದ ಇದಕ್ಕೆ ಹೇಳ್ತಾರೆ ಅವರು ಇರೇ ಎಂಬತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂದು ತೊಂಬತ್ತೊಂಬತ್ತು ಜೀವರಾಶಿಗಳು ತಿರುಗಿ ಬಂದಿರತಕ್ಕಂತ ಇದು ಮಾನವ ಜಲಮಾಲ ಇದು ಕೊನೆ ಹುಚ್ಚಿ ಅಂಗ ಮಾತಾಡಿ ಟೈಮ್ ವ್ಯಕ್ತಿ ಕಲಿಯಾ ಯಾಕಪ್ಪ ಅಂತ ಕೇಳಿದ್ರೀ ಒಂದು ಮಾತು ಹೇಳ್ತಾರು ಧರ್ತಿ ಬರುತ್ತೂರು ಅರೇ ಬಂದೆ ಧರ್ತಿ ಆಯ जग हंसता तो जाते वक्त ऐसा कर जा I'll, I'll अरे बंदे तू जाते वक्त ऐसा करनी कर जा तू हंसता जाना पड़ेगा जग रोना पड़ेगा तू हंसता जाना पड़ेगा जग रोना पड़ेगा ಬಾಯಿ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದಿದೀ ಬಂದಿದಿ ನಿನ್ನ ಬಂದು ಬರಗ ಸಂಭ್ರಮದಿಂದ ಕಾಕನಂಗದ ಮುತ್ಯಾನಂಗದ ಮೂಗಾಯಿ ಹಂಗದ ಹಂಗದ ಹಿಂಗದ ತೇಳಿ ಬಾರಿ ಸಂತೋಷದಿಂದ ಹಂಗ ಈ ಮಾನವ ಜನ್ಮದ ಬಳಗ ಇಂತ ಕೆಲಸ ಮಾಡು ಇಷ್ಟ ಸಫಲಾಗಿ ದುಡಿ ನೀವು ಹೋಗುವ ಮುಂದೆ ಹೋಗಬೇಕು ಎಲ್ಲ ಬಾಳಿ ಮನುಷ್ಯ ಹೋಗಬಾರ್ದು ಹೋಗ್ತು ನಿನಗೆ ಬೆನ್ನ ಹತ್ತು ಒಂದು ಕೆಲಸ ಮಾಡ್ರಿ ಓ ರಾಜ ಚಂದ್ರಮನ ಬಾಯಿ ತಿಳ್ಕೊಂಡ ಚಂದ್ರ ನನ್ನಲ್ಲಿ ಬಾಯಿ ತಿಳ್ಕ ಬಾಯಿಯೊಳಗೆ ಬಾಯಿ ಚಂದ್ರ ತಿಳ್ಕೊಂಡ್ರನ್ನಲ್ಲಿ ಆಗತ್ತ ಮುತ್ತಿ ಒಳಗ ಈ ಹುಡುಗರು ಯಾರು ಸುಮ್ಮನೆ ಗಪ್ ಕುತ್ತಿತ್ತ ನೀವೇನು ಬಾಯಿ ಊಟ ಮಾಡುತ್ತಿರಲ್ಲ ಇವು ನಿಮ್ಮ ದಡ್ಡತನ ಇವು ನಿಮ್ಮ ದಡ್ಡತನ ಹೌದಾ ಇದು ಮದುವೆ ಮುತ್ತ ಮರಿಯಲ್ಲ ಅವನ ಮಾರ್ಗದರ್ಶಕೊಳಗೆ ನಡೀತಿರ್ತಕ್ಕಂಥ ಮರ್ಯಾದ ಇಟ್ಟು ಹೆಚ್ಚಿಗೆ ಭೂಮಿ ಹತ್ತದೇ ಇಲ್ಲ ಹೌದ್ ಹೌದ್ ಹೌದಾ ಜಗತ್ತೊಳಗೆ ಹಂಗತ್ತಾ ಇದು ವಿಷಯ ಹೇಳಿಸ್ತರಿ ಯಾರು ಹೇಳಿಸ್ತರಿ ನಾ ಅಳೇ ಅಂದ ನೀವು ಅದಕ್ಕೆ ಮಗಳ ಗಂಡ ಅಂತ ಅದೇ ಮಾತು ಮಾತಾಡ್ತ್ರಿ ಹೌದು ಹೌದು ಅಳೇ ಅಲ್ಲ ಮಗಳ ಗಂಡೋ ವಿಷಯ ನೀವು ಮಾಡಿದ್ರಿ ಹಾ ಹಾ ಹೇಳಿದ್ರಪ್ಪ ಆ ಕೊಗುಚೆದು ಮುತ್ಯ ಮತ್ತೆ ಮಾದುಲಿಂಗ ಮುತ್ಯ ಹೇಳಾನಿ ಹುಟ್ಟಿ ಬಂದೆ ಅಂತ ನೀವು ಒಪ್ಪಲ್ಕೊಡ್ತೀರಿ ಹಾ ಹಾ ಮತ್ತೆ ಇಲ್ಲಿ ತಂದೆ ಮಾತು ಕೇಳಲ ಕೇಳ್ಕಾಗಿ 101 ಮಂದಿ ಸೆತ್ತು ಕೋಟಿ ಕೇಳಾರ ಸಲುವಾಗಿ ಸಮಾಗಿನೆ ಹುಟ್ಟಿ ಬಂದಾರ ಅಂತ ನೀವು ಹೇಳಿದ್ರಿ ಹಾ ಹಾ ಅಂದ್ರ ಹೇಳ್ ಹೇಳ್ ಗೊತ್ತಿದಾಗ ಮತ್ತೊಂದು ಶಬ್ದು ಒತ್ತಡ ಕೊಟ್ರ ಹಿಂಗೂ ವಿಷಯ ದಾಡ್ ಮಾಡ ನಿಮ್ಮಿಂದ ಜನ ಅಗತ್ಯ ಆಯ್ತು ಯಾಕಪ್ಪ ಅಂದ್ರೆ ತಾಯಿನಾದಂತ adoption ತಾಯಿ ಮಾತೆ ಕುತ್ತಿಲು ಮಗು ಮಾದಣ್ಣಗೆ ಕೇಳ್ತಾನ ಏ ಮಗು ಮಾದಣ್ಣ ಆಹಾ ನಿನ್ನ ತಂದಿ ದೇವರು ಗೆ ಬೆದುವಂತ ಶಕ್ತಿ ಅದಪ್ಪ ಬಂಜಿಗೆ ಮಕ್ಕಳು ಯಾರಿಗೇನ್ ಬೇಕ ಅದು ಕೊತ್ತಾನೆ ತಾ ಮತ್ತೆ ನೀ ಹುಟ್ಟಿ ಬಂದು ಬಳಕ ನಿನಗೂ ಅಂತಮ್ರದ ಬೇಕಲ್ಲ ಹೋಗಿ ಬೇಡನು ಆಹಾ ತಾಯಿ ತಾಯಿ ಮಾತು ಕೇಳಿ ಮಾಯದ ಗುಡದ ಯೋಗಿನ ಅದಮೋಕ್ಷಿತ ಕುತ್ತಿದಾ ಬುದ್ಧ

ಅರ್ಧಬ್ರು ಹುಟ್ಟಿದ್ರೆ ಅಂದ್ರೆ ನನಗೆ ನಿನಗ ಬ್ಯಾರೆ ಯಾವ್ದು ಪ್ರಸಂಗ ಬರ್ತದೋ ಈ ಮಾತು ಬಾಯಿಗೆ ಅಲ್ಲಕ್ ಹೋಗ್ಬೇಡಲ್ಲ ಅವಾಗ ಮೊದಲು ಮಾಡಲ್ಲ ತಾಯಿ ಮಾತು ಕೇಳ ನಾ ಅರ್ಧಂಬ್ರೆ ಬೇಡಿ ಬಂತ ತಾಯಿ ಹೇಳ ಮನಸ್ಸಿನವ್ರಿಗೆ ಒಂದೇ ಸಂಕಲ್ಪ ಅಲ್ಲ ನನಗ ಬೇಕಾಗಿರತ್ತ ತಾಯಿ ಮಾತು ಕೇಳಿ ಏ ತಂದೆ ನನಗ ನಾವ ಅಂತ ಹಿಂದೆ ಹುಟ್ಟಿ ನಾಯಿಗ ಯಾರಿ ಆಗುದ ಅದು ನನಗ ಅಣತಂಬ್ರ ಬೇಕಂದ ತಾಯಿ ಮಾಡ್ತನ ಹಟದ ಪ್ರಕಾರ ಮಾದಣ್ಣ ತಂದಿ ಮುಂದ ಹತಾಡ ಕೊಟ್ಟಾನ ಅದರ ಕಾರ್ಯಕ್ಕೆ ಕಾಲಿ ಹಿಂಗ ಅನ್ನೋ ವಿಶೇಷ ಅಂಶ ಇರೋ ಹಿಟ್ಟರಿ ಎಲ್ಲಿ ಹೇಳತ್ತೀರಿ ಹಾ ಎಲ್ಲಿ ಆ ಹೇಳಾಕ ಎಲ್ಲರು ಒತ್ತಡ ಪಟ್ರೀ ಎಲ್ಲರಿ ಇನ್ನೊಂದ್ ಹೇಳೋದು ಅವರು ಲಿಂಗ ಬಿರೋಳ ಮುತ್ತ ಮಾರಿಂಗ ಮುತ್ತ ಅದ ಹುಲಿಗಿಂದ ಹುಲಿ ಹಾದ ತರಲಾತ ಹೇಳೋದಂತ ಮತ್ತ ತಾಯಿ ಕಣಬಾಯ್ ಹಾಡ ಅಂದೇಳತ ಸಾಪಾ ಕೇಳಿ ತಾಪ ಸಮಾನ ಇಲ್ಲ ಈ ಗೌಡ್ ಒಮ್ಮೆ ನಮ್ಗೆ ಯಾಕಂದ್ರಿ ಯಾರ ಕಣ್ಣನ ಬಟ್ಟಿ ಯಾರಿಗೆ ತುಚ್ಚ್ರಿ ಆರಾಮ್ ಬರ್ತು ನಮ್ ಕಣ್ಣಗೆ ಕ್ಯಾಟ್ ಆತದ ಇಂಜಿನ್ ಗರಮ್ ಆಗ್ತದ ಸಾಕಾ ಯಾಕಂದ್ರ ನೋಡ್ರಿ ತಾಯಿ ಕಣಬಾಯಿನೇ ಹುದಿಗಿನ್ ತೋಣಬಾ ಅಂದಿಳು

ಹೇಳಿಕೆ ಪ್ರಕಾರ ಗುರುವಿನ ಮಾತು ನೀರ್ಲಾರದೆ ಅಂತ ಹೇಳಿ ಜಗತ್ತು ಒಳಗ ಪಾರ್ವತಿ ಪರಮೇಶ್ವರ ದೀಪಾವಳಿ ಅಮಾಶಿಗೆ ಬಂದು ಇಂದುವರೆಗೂ ಮುಂದಾಸರ ಇದು ಜಗತ್ತದೊಳಗೆ ಕೇಳಿ ಮಾಡುದಕ್ಕಾಗಿ ಹಿಂಗ ಕನಬ ಯಾರಿಗ ಮಾಡೋದಕ್ಕಾಗಿ ಮಾಡಿರು ತಮಾಡಿಸಿದ ಮುಕ್ತಾನ ಪೌಳಿ ಒಳಗ ನಮಗ್ ಕಮಿಟಿ ಅವ್ರಿಗೆ ಹಾಡ್ಲಾ ಹಾ ಕಮಿಟಿ ಅವ್ರು ಹೇಳಕ್ ನಾವ್ ಬಂದ್ ಹಾಡ್ಲತ್ತಿದೆ ಅಗಸಾಗ್ ಹೋಗ್ ನಿಂತ ಯಾವ ಬ್ಯಾಡ ಅಂದ್ರ ಅವ್ ಬ್ಯಾಡ ಅಲ್ಲಕ್ಕಾಗಿ ನಾ ಬಂದ್ ಹಾಡಿನ ಅಂದ್ರ ಅವ್ ಮಾತು ಖರೀ ಆಗಿತ್ತೇನು ಕಮಿಟಿ ಅವ್ರ ಬ್ಯಾಡ ಅಲ್ಲಕ್ಕಾಗಿ ನೀ ಈ ಬರ್ಯಾಗ ಬಂದ್ ಹಾಡ್ದಿ ಹೌದು ರಾಜರು ಗೌಡ್ರ ಅದಕ್ಕ ಅಲ್ಲಿದು ಇಶೇಕ ಅದಕ್ಕ ಹೊಂದಾಣಿಕೆ ಆಗುದಿಲ್ಲ ಜಗತ್ತದೊಳಗ ಇಶೇ ಬರ್ಲಿಕ್ಕ ಬ್ಯಾರೇ ಅಂದ್ರಿ ಹೇಳ್ರಿ ಎಲ್ಲರೂ ತಂದೆ ಎಲ್ಲರೂ ಹೊರಸಲಕ್ಕೆ ಹೋಗಬೇಡಿ ಅದು ಹೊಂದಾಣಿಕೆ ಆಗುದಿಲ್ಲ ಹಾ ಹಾ ಹೇಳಿದ್ರು ಅವರು ಪಾಯ್ ಅಂತ ನೋಡಿ ಪಾಯ್ ನೋಡಿ ಹಾ ಹಾ ಆ ಮುಂದಿನ ಸಂದಿಗೆ ಅವ್ರ ಏನಾ ಹಾಲ್ ಮತ್ತೆ ನಾನು ಪ್ರಶ್ನೆ ಕೇಳ್ತಾರ たら ಹಾ ನಾನು ಒಂದಿಕ್ಕೆ ಹೇಳಿ ಬಿಡ್ತಿನಂತೆ ಇವರು ಹೇಳಿದರು ಹಾ ಹಾ ಅದನ್ನ ಅತ್ತನ್ನ ಕಲ್ಲೂರು ಸಿದ್ದು ಮುತ್ಯನ ಹೊಯ್ಕಿ ಹಾ ಹಾ ಕಲ್ಲಿ ಕಲ್ಲಿನ бяಗ म्यानನ ಭೂಟಿ چڑھದಂಗ ಹಾ ಹಾ ಸదల ಮುಚ್ಚಾನ ಬಳಿಕಿ ಕರಿ ಕಣ್ಣಿನ ಮ್ಯಾಗ ಮಾಣಿನ ಗುಂಟು ಜಡದಂಗ ತುದಿಗೆ ಹಿಡಿದ ಕೇಳಬೇಡ ಅಂಗ ಹಿಡಿದ ಕೇಳ ಏನ್ ಬೇಕು ಅದು ಹೇಳ್ತೀನಿ ಎಲೆ ಗಾಣಿ ಮಿನಿ ಅಂತ ನಾನು ಈ ಬೆಳ್ಯಾಗ ಅತ್ತೀನಿ ಅಮಿಷದ ಮುತ್ತಾನ ಸಿದ್ಧತೆಗೆ ಹಂಗಾದ ಗುರು ಮಧುಗಳು ಮುತ್ತಾನಂತ ಗಚ್ಚು ಪಾಯ ಅಲ್ಲವಲ್ಲಾ ದಕ್ಕಾದು ಕೇಳು ಹೇಳುವಂತ ಶಕ್ತಿ ಮರಗಣ ಮುಕ್ತಿ ಕೊಟ್ಟಾ ಹೌದು ಹೌದು ಕೇಳಿದ್ರಿ ನೀವು ಹಾ ಹಾ ಕೊತ್ತ ಒಂದು ರಾಮನ ಬಾಣ ಹಿಂತಿರಿಯದತ್ತ ಹಾ ಹಾ ಮತ್ತೆ ಕಾಮನ ಭೂದಿ ಹಾರಯದತ್ತ ಮತ್ತೆ ರಾಮನ ಬಾಣ ಎಲ್ಲಿ ತಿರಿಯದತ್ತ ನೀವು ಒಂದು ವಿಷಯ ಹೇಳಿ ಹೌದು ಹೌದು ಕ್ಷೇತ್ರ ನೋಡಿದ ತರ ನೀವು ಹೇಳೋದು ಅದ ಇಲ್ಲಿ ಹಾ ಹಾ ತ್ರಿಶಂಕು ಹೌದು ಹೌದು ಯಾರು ತ್ರಿಶಂಕು ಸಪ್ತಹರಿಚಂದ್ರನ ತಂದೆ ತ್ರಿಶಂಕು ತ್ರಿಶಂಕು ಅವನಿಗೆ ಹೊಡಿಬೇಕಂತ ಹೇಳಿ ರಾಮ ಕೈಯಾಗ ಬಾಣಿ ಎತ್ತಿದ ಹಗಲ ರಾಮ ಕೈಯಾಗ ಬಾಣಿ ಎತ್ತಿದ ಅವಾಗ ಸ್ವರ್ಗದ ಬಾಗಿಲು ಮುಚ್ಚತು ರಾಮ ಅವನಿಗೆ ಹೊಡಿಬೇಕಾದ ಬಾಣ ಮತ್ತೊಂದು ಬಾಣ ಹೊಡ್ದ ಅದು ನನ್ನ ವಾದ ಅದ ಹಗಲ ಇಲ್ಲಪ್ಪ ರಾಮನ ಬಾಣಿ ಎಲ್ಲಿ ತಿರುಗಿಲ್ಲ ಅಂತ ಹೇಳಿ ಸಿದ್ಧ ಮಾಡ್ರಿ ನಾಂತ್ರು ಗೌಡರು ಯಾಕೆ ಮಂದಿಲಿ ತಿಳದ ಅದಕ್ಕ ಇದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆದು ಉತ್ತರ ಹೋಗಲ್ಲ